ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳ ಮದ್ವಿ ಒಳಗ ಹೆಚ್ಚಾನ್ ಹೆಚ್ಚ ಡಿಸ್ಕಸ್ ಇವೇ ನಡಿತಾವ್ ನೋಡ್ರಿ. ಏನಪ್ಪಾ ಅಂದ್ರ, ನನಗ ಸಾದಾ ಸೀರಿ ಕೊಟ್ಟಾಳ, ಅಕ್ಕಿಗ್ ನೋಡಿ ಎಷ್ಟ್ ಚಲೋ ಕೊಟ್ಟಾಳ. ಅಕ್ಕಿಗ ನನ್ನ ವರ್ಕ್ ಇದ್ದಿದ್ ಕೊಟ್ಟಾಳ. ಶಿ, ನನಗರಿ ನನ್ ಸೀರಿ ಕಲರ್ ಇಷ್ಟ ಆಗ್ಲಿವ. ಏನ್ ಕಮ್ಮಂತಂದವ್ ಕಿಸಬಾಯಿಗಳು. ನನಗಿಲ್ಲ ಚಿಕ್ಕಿ ಬಳಿ ಉಡೋದೈತಿ, ಇಚ್ಚಿಗಡ 5 ಡಜನ್, ಇಚ್ಚಿಗಡ 5 ಡಜನ. ಪಿಚ್ಚತ್ತ ಪ್ಲೇನ್ ಬಳಿ ಹಾಕ್ಯಾವ ಈ ಕಡ್ಯಾರು ಆ ಕಡ್ಯಾರ. ನಡ್ಯಾ ನೀನ. ತಮ್ ತಮ್ ತವ್ರ ಮನೆಯವ್ರಿಗೆ, ತಮ್ ತಮ್ ಇವ್ರಿಗೆ ತುಂಬಿ ತಯಾರು ಮಾಡ್ಯಾರ. ನಮಗ ಟ್ಯಾವಲ, ಟೋಪಿ, 100 ರೂಪಾಯಿ ಪಿಚ್ಚಡ ಸೀರಿ. ಅವ್ರಿಗ ನನ್ನ ಉಂಗುರ ಹಾಕ್ಯಾರ, ನಮಗ ಪಿಚ್ಚ. ಇವೇ ಲಗ್ನ ಮಾಡ್ತಾವ ನೀನ? ನಿಮ್ ಕಡೆನೂ ಹಿಂಗೆ ಆತಾವೇನ್ರಿ ಲಗ್ನ? ನಮ್ಮ ಕಡೆಯರ್ ಹಿಂಗೆ ನೋಡ್ರಿ, ಬರೇ ಟ್ಯಾವೆಲ ಟೋಪಿ ಕಾಲಾಗ ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ತಾವ. ಇಲ್ಲ ಪಾಪ ಬಡತಂದ ಲಗ್ನ ಮಾಡ್ತಿರ್ತಾರ. ಅವಕ್ ಒಂದ್ ಕಂಬ ಇರ್ತದ, ಒಂದ್ ಇರ್ತದ, ಒಂದ್ ಇರಲ್ಲ. ಹ್ಯಾಂಗಾರ ಇದ್ದಾರ್ದ ಅವ್ವ ಅಪ್ಪ ಅಕ್ಕಿ ಕಾಳು ಒಗ್ಯಾದ ಅವತ್ರಕ್ ಹತ್ತಿರ್ತದ. ಇವ್ತ್ರ ಶೆಟಿಲಿ ಒಂದಿನ ಬರಾದ ಹ್ಯಾಂಗಾರ ಅಲ್ಲಿ. ನನಗ್ ಜಂಪರೆ ಅಂತದ ಹಾಕ್ಯಾರ, ನನಗ್ ಬಳಿನೇ ಇಂತದ ಹಾಕ್ಯಾರ, ನನಗ ಅಂತದೇ ಮಾಡ್ಯಾರ, ನನಗ್ ಇಂತದೇ ಮಾಡ್ಯಾರ. ಏನೇನು ಅರ್ಬಿ ಇಲ್ಲಾರ ಬತಲೇ ಇದ್ದವ್ರ ಹಂಗ ಏನ್ ಮತ್ತೊಬ್ರ ಲಗ್ನ ಮೇಯ ಕೂತಿರ್ತಾವ ಹೆಣ ಯಾತಲಿ. ಮತ್ತೇನತ್ತೀರಿ ಖರೇನಿ? ಈ ಗೂಗಲ್ ಒಳಗ ನಾವ್ ಎದ್ರ ಮ್ಯೂಸಿಕ್ ಏನ್ ಕೇಳಿದ್ರು ಎಲ್ಲಾನು ಹೇಳ್ತದ.
ಅಕ್ಕ, ಎಲ್ಲ ಹೇಳ್ತದ.
ಕೇಳಿ.
ಹೇಳ ನೋಡ್ರಿ ನೋಡು. ನಿನಗೇನ್ ಕೇಳೋದು, ಎದ್ರ ಮ್ಯೂಸಿಕ್ ಬೇಕಾಗ್ಯದ?
ನೋಡಿ ಕೇಳ್ತೀನಿ ನೋಡ. ಹಲೋ ಗೂಗಲ್, ಡಿಲ್ಲಂಗ್ ಕಟ್ಟಂಗ್ ದಿಡ್ಡಂಗ್ ಕಟ್ಟಂಗ್ ಡಿಲ್ಲಂಗ್ ಕಟ್ಟಂಗ್ ದಿಡ್ಡಂಗ್ ಕಟ್ಟಂಗ್ ಚೌಡಮ್ಮನ ಡೊಳ್ಳಿನ ಪದ ಹಾಕ.
ಲೇ, ಹುಡುಗ್ಯಾರ ಮದುವೆಯಾಗಿ ಗಂಡನ ಮನೆಗೆ ಹೋಗೋ ಮುಂದ ಅಷ್ಟ್ಯಾಕೆ ಅಳ್ತಾರಂತಿದಿ?
ಮತ್ತ ತಮ್ಮ ಮನಿಗ್ ಕರ್ಕೊಂಡ್ ಹೋಗಿ ದಿನಾ ಬಾಂಡೆ ಒಗ್ಯಾಣ ಮಾಡಿಸ್ತಾರಂದ್ರ ಏನ ಕುಣಿತಾರನ?
ಗುರು, ನಾನೇನಾರ ದಪ್ಪ ಆಯ್ತಾ ಇದ್ದೀನ ಗುರು?
ಹ್ಞೂ ಗುರು, ಈ ನಡುವೆ ಸ್ವಲ್ಪ ದಪ್ಪ ಆಗ್ತಾ ಇದೀಯಾ.
ನಾನೇನಾರ ನಿಮ್ಮ ಅಪ್ಪನ ಮನೇಲಿ ತಿಂತಾ ಇದ್ದೀನ? ಹೋಗಲ್ಲೇ.
ನಮ್ಮ ದೋಸ್ತಗ ಪ್ರಾಣ ಬೇಕಾದ್ರೆ ಕೊಡ್ತೀನಿ, ಆದ್ರೆ ಮರ್ಯಾದೆ ಕೊಡುದಿಲ್ಲ.
ಮಳೆರಾಯ, ನಿನಗೆ ಎಲ್ಲಿ ಮಳೆಗಾಲದಾಗ ಸುಟ್ಟಿ ಗಿಟ್ಟಿ ಹೋಗೋದ ಏನು? ನೀ ಏನ್ ಬ್ಯಾಸ್ಯಾಗೆ ಮೆರವಣಿ ತಕೊಳಕತ್ತಿದಲ್ಲ ಯಾಕ? ಪಾಪ ಬಡವ್ರು ಲಗ್ನ ಈಗಣ ಮಾಡ್ತಿರ್ತಾವ, ಚಂದ ಲಗ್ನ ಈಗಣ ಮಾಡ್ಬಿಡು. ಅದು ಬ್ಯಾಸ್ಗ್ಯಾಗೆ ಯಾವ ಲಗ್ನಗಳು? ನೀ ಏನ್ ಈಗೇ ಚಾಲೂ ಮಾಡಿದ್ಯಲ್ಲ? ನಮ್ಮ ಕಡೆ ಏನಾರ ತಪ್ಪಾಗಿತ್ತಂದ್ರ ಹೇಳ್ಬಿಡು ಕನಸನಾಗ ಬಂದು. ನಿಂದು ಒಳ್ಳೆ ತಿಂಡಿನೇ ಬಿಡಿಯಪ್ಪ. ನೋಡ್ರಲ್ಲ ಕರಣಿ.
ಯಾವಣ ಅವಣ ಚೆನ್ನೈಯಲ್ಲಿ ಮಳೆ ಮಳೆ ಅಂತ ನೋಡಿ ನೋಡಿ ಸಾಕಾಗಿಬಿಟ್ಟೆ. ನಾನು ಬೆಂಗಳೂರಿಗೆ ಬಂದೆ. ಒಂದು 2 ದಿನ ಏಣ ಬಿಸಿಲಿತ್ತಮ್ಮ, ನೋಡಿದ್ರೆ ಸಂಜೆ ಟೈಮಿಗೆ ಮಳೆ ಬಂದುಬಿಟ್ಟೈತೆ. ಅಯ್ಯೋ, ನಾನು ಇಲ್ಲ ಏನಾರು ಪಾನಿಪುರಿ, ಬೇಲ್ಪುರಿ, ಟಿಕ್ಕಿಪುರಿ ಏನಾರು ತಿನ್ಕೊಂಡು ಬರೋಣ ನಾನು ಆಚೆ ಬಂದೆ. ಹಿಂಗೆ ಮಳೆ ಬಂದ್ಬಿಟ್ಟೈತೆ ನೋಡಮ್ಮ, ಹೆಂಗೆ ಹೋಗ್ಬಿಟ್ಟಿದ್ದೀನಿ. ಅವನ ಅಂಗಡಿ ಅವನು ಬ್ಯಾವರ್ಸಿ ನನ್ನ ಮಗ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟ ಅವನು. ಯಾಕೆ ಅವನು ಫೋನ್ ಮಾಡಿ ಕೇಳಿದ್ರೆ ಮಳೆ ಬರ್ತದಮ್ಮ, ಏನು ಬಂದು ತಿಂತೀಯ ಹೋಗಿ ಮನೆಗೆ ಅಂತ ಹೇಳ್ದ. ಏನು ಹೇಳ್ತೀರಪ್ಪ ಇದಕ್ಕೆ? ಎಲ್ಲ ಕೆಲ್ದು ಬಂದ್ಬಿಡ್ತದಲ್ಲ ಇದು ಮನೆಗೆ, ಏನು ನಾಚಿಕೆ ಮಾಡ ಮಾರ್ದಿಲ್ಲ ನಾ ಇದಕ್ಕೆ? ಆ ಕೇಳ್ಬಿಟ್ಟು ಬರ್ಬೇಕು ತಾನೇ, ನಾನು ಪಾನಿಪುರಿ ತಿಂದ ಮೇಲೆ ಬರ್ಬೇಕು ತಾನೇ. ಈಗ ನನಗೆ ಪಾನಿಪುರಿ ಬೇಕು, ಏನು ಮಾಡಿದೆ? ಯಾ ಪಾಪ, ನಾ ಚೆನ್ನಾಗೆ ಹೋಗ್ತೀನಿ, ಅಲ್ಲಿ ಹಂಗ ಇರ್ತೇನೆ. ಅದು ಫ್ಲಡ್ ಬಂದ್ಬಿಟ್ಟೇನಾ, ಎಲ್ಲ ಉಚ್ಚೆ ನೀರು ಎಲ್ಲ ನನ್ನ ಮನೆಗೆ ಬಂದ್ಬಿಡ್ತದೆ, ಅದೇ ಬೇಜಾರು. ಅದಕ್ಕೆ ಹೋಗಿದ್ದಿಲ್ಲ ನಾನು ಅಲ್ಲಿಗೆ.
ಜಾನು, ಇವತ್ತು ಯಾವ್ದಾದ್ರು ಹಾರರ್ ಮೂವಿ ನೋಡೋಣವಾ?
ಸರಿ, ಮದ್ವೆ ಸಿಡಿ ತೆಗ್ದಿಡು ನೋಡೋಣ.
ಓಕೆ.
ಅಕ್ಕ, ನಿಂಗೊಂದ್ ಪ್ರಶ್ನೆ ಕೇಳಲಾ?
ಏನು ಕೇಳು.
ಇಲ್ಲಿಂದ ಚಂದ್ರಲೋಕ ದೂರನಾ ಅಥವಾ ಕಾಶ್ಮೀರ ದೂರನಾ?
ಕಾಶ್ಮೀರನೇ ದೂರ.
ಅದ್ಹೆಂಗೆ?
ಚಂದ್ರ ಇಲ್ಲಿಂದ ನೋಡಿದ್ರೆ ಕಾಣಿಸ್ತಾನೆ, ಕಾಶ್ಮೀರ ಕಾಣಿಸ್ತದಾ? ದಗ್ಬಡಿದೆ.
1ರಿಂದ 20 ವರ್ಷದವರೆಗೂ ಅಪ್ಪ ಅಮ್ಮ ಸಾಕ್ತಾರೆ, 20ರಿಂದ 50 ವರ್ಷದವರೆಗೂ ಗಂಡ ಸಾಕ್ತಾನೆ, ಆಮೇಲೆ ಪೆನ್ಷನ್ ಬರುತ್ತೆ, ಅದಾದ್ಮೇಲೆ ಮಕ್ಕಳು ನೋಡ್ಕೋತಾರೆ. ಇದಕ್ಕೆ ಯಾಕೆ ನಾವು ಕಷ್ಟಪಟ್ಟು ಓದಬೇಕು, ಕೆಲಸ ಮಾಡಬೇಕು? ನಮ್ಮ ಲೈಫ್ ಸೆಟ್ಲ್ ಆಯ್ತಲ್ಲ.
ರೀ, ಬಂಗಾರ ರೇಟ್ ಏನೈತ್ರಿ?
ಏನಾರ ತಲ್ಯಾಗ ಹಾಕೊಂಡು ಬಂಗಾರ ರೇಟ್ ಏನೈತ್ರಿ, ಅದ್ರ ರೇಟ್ ಏನೈತ್ರಿ ಅಂತ ಕೇಳಿದ್ರ ಬಂಗಾರ ಗಿಂಗಾರ ಕೊಡ್ಸಂಗಿಲ್ಲ. ಅದ್ ತಲ್ಯಾಗಿನ್ ತೆಗದಾಕ ಸೋಮ್ ಕೊಂದ್ರ ಈಗ.
ಹೆಂಡತಿಗೆ ಬಂಗಾರದ ಒಡವೆ ಕೊಡಿಸದ ಕಾರಣ ಹೆಂಡತಿಯಿಂದ ಗಂಡನಿಗೆ ಮಾರಣಾಂತಿಕ ಹಲ್ಲೆ.
ಹೆಂಡತಿಯ ಟಾರ್ಚರ್ಗೆ ಬೇಸತ್ತ ಗಂಡ ಮಾಜಿ ಲವ್ವರ್ ಜೊತೆ ಪರಾರಿ.
ರೀ ನೋಡ್ರಿ, ಆಕಿ ಗಂಡಗ್ ಬಂಗಾರ ಕೊಡ್ಲಾರ್ಕ ಕಿರ್ಕುಳ ಕೊಟ್ ಕಿಸಿಂದ ಹೊಡ್ದಾಳತ್ರಿ, ಹಲ್ಲೆ ಮಾಡ್ಯಾಳತ್ರಿ. ಯವ್ವ, ಎಂತಿಂತ ಹೆಂಗಸರು ಅದಾರ ನೋಡಿ ಪ್ರಪಂಚದಾಗ. ಗಂಡನೇ ದೇವ್ರ. ಏನ್ ಮಾಡೋದು ಬಂಗಾರ ತೊಗೊಂಡ್ ಏನ್ ಮಾಡೋದು? ಗಂಡ ಇದ್ರಿ ಎಲ್ಲ ಸಿರಿ ಸಂಪತ್ರಿ.
ಹ್ಮ್. ಹ್ಮ್.